ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಒಂದು ದಿನ ಶ್ರೀಕೃಷ್ಣನು ವೈಕುಂಠದಲ್ಲಿ ಒಂದು ಮರದ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದರು. ಅದೇ ಸಮಯದಲ್ಲಿ ನಾರದ ಮುನಿಗಳು ಅಲ್ಲಿಗೆ ಹೋಗುತ್ತಾರೆ. ಅವರ ಮುಖದಲ್ಲಿ ಚಿಂತೆ ಎದ್ದು ಕಾಣುತ್ತಿತ್ತು. ಆಗ ಶ್ರೀಕೃಷ್ಣನು ಅವರನ್ನು ನೋಡಿದ ತಕ್ಷಣ, ನಾರದ ಮುನಿಗಳೇ, ವೈಕುಂಠಕ್ಕೆ ನಿಮಗೆ ಸ್ವಾಗತ. ಇಂದು ಯಾವ ಉದ್ದೇಶಕ್ಕಾಗಿ ಬಂದಿದ್ದೀರಿ? ಖಂಡಿತವಾಗಿಯೂ ಯಾವುದೋ ಒಂದು ಮಹತ್ವದ ಸುದ್ದಿಯನ್ನು ತಂದಿರಬೇಕು ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಅದಕ್ಕೆ ನಾರದ ಮುನಿಗಳು ಶ್ರೀಕೃಷ್ಣನಿಗೆ ನಮಸ್ಕರಿಸಿ, ಪ್ರಭು, ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹವು ಬಹಳ ದಿನಗಳಿಂದ ಕಾಡುತ್ತಿದೆ. ಅದನ್ನು ನಿಮ್ಮ ಮುಂದೆ ಹೇಳಲು ನಾನು ಬಂದಿದ್ದೇನೆ ಎಂದು ನಾರದರು ಹೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಹೇಳಿ ನಾರದ, ನಿಮ್ಮ ಸಂದೇಹಗಳನ್ನು ಪರಿಹರಿಸುವುದೇ ನನ್ನ ಕರ್ತವ್ಯ ಎಂದು ಹೇಳುತ್ತಾರೆ. ಆಗ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಮನುಷ್ಯನು ಮರಣ ಹೊಂದಿದ ನಂತರ ಅವನ ಆತ್ಮ ಏನು ತಿಳಿದುಕೊಳ್ಳುತ್ತದೆ? ಯಾವ ಸತ್ಯಗಳು ಅವನಿಗೆ ಅರಿವಾಗುತ್ತದೆ? ಈ ವಿಷಯವು ನನ್ನನ್ನು ಬಹಳವಾಗಿ ಕಾಡುತ್ತಿದೆ. ಈ ಜಗತ್ತಿನ ಮಾಯೆಯು ಮನುಷ್ಯನನ್ನು ಯಾವ ರೀತಿ ಬಂಧಿಸುತ್ತದೆ ಮತ್ತು ಮರಣದ ನಂತರ ಆ ಬಂಧನದಿಂದ ಮುಕ್ತನಾಗುತ್ತಾನೆಯೇ ಎಂದು ಕೇಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ, ನಿನ್ನ ಪ್ರಶ್ನೆ ಬಹಳ ಗಂಭೀರವಾಗಿದೆ. ಈ ವಿಷಯವು ಕೇವಲ ಒಂದು ಸಂಭಾಷಣೆಯಲ್ಲಿ ತಿಳಿಯುವಂಥದ್ದಲ್ಲ. ಇದಕ್ಕಾಗಿ ನಾನು ನಿನಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ನೀನು ಪೂರ್ತಿಯಾಗಿ ಗಮನವಿಟ್ಟು ಕೇಳಬೇಕು. ಈ ಕಥೆಯ ಮೂಲಕ ಮನುಷ್ಯನು ಮರಣದ ನಂತರ ತಿಳಿದುಕೊಳ್ಳುವ ಸತ್ಯಗಳನ್ನು ನಿನಗೆ ತಿಳಿಸುತ್ತೇನೆ. ಕಥೆಯನ್ನು ಕೇಳಿದ ನಂತರ ನಿನ್ನ ಸಂದೇಹಗಳು ಪರಿಹಾರವಾಗುತ್ತವೆ ಎಂದು ಹೇಳುತ್ತಾರೆ. ಆಗ ನಾರದನು ಹೇಳುತ್ತಾನೆ, ಖಂಡಿತ ಪ್ರಭು, ನಿಮ್ಮ ಕಥೆಯನ್ನು ಕೇಳಲು ನಾನು ಸಿದ್ಧನಿದ್ದೇನೆ, ದಯವಿಟ್ಟು ಹೇಳಿ ಪ್ರಭು ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು, ನಾರದ, ಈ ಕಥೆಯು ಮನುಷ್ಯನು ತನ್ನ ಜೀವನದಲ್ಲಿ ತಿಳಿದುಕೊಳ್ಳಬೇಕಾದ ಸತ್ಯಗಳನ್ನು ಒಳಗೊಂಡಿದೆ. ಇದು ಕೇವಲ ಒಂದು ಕಥೆಯಲ್ಲ, ಬದಲಿಗೆ ಜೀವನದ ಸಾರಾಂಶವಾಗಿದೆ. ಈ ಕಥೆಯನ್ನು ಕೇಳಿದ ನಂತರ ನೀನು ಮನುಷ್ಯನ ಜೀವನ ಮತ್ತು ಮರಣದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುತ್ತೀಯ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ನಾರದನು ಹೇಳುತ್ತಾನೆ, ಪ್ರಭು, ನಿಮ್ಮ ಮಾತುಗಳು ನನ್ನ ಕುತೂಹಲವನ್ನು ಹೆಚ್ಚಿಸಿವೆ. ದಯವಿಟ್ಟು ಕಥೆಯನ್ನು ಹೇಳಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಶ್ರೀಕೃಷ್ಣನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ನಾರದ, ಬಹಳ ಹಿಂದಿನ ಕಾಲದಲ್ಲಿ ಒಂದು ಸುಂದರವಾದ ಆಶ್ರಮವಿತ್ತು. ಅಲ್ಲಿ ಗೌತಮ ಋಷಿ ಎಂಬ ಗುರುಗಳು ನೆಲೆಸಿದ್ದರು. ಅವರ ಸುತ್ತಲೂ ಅವರ ಜ್ಞಾನವನ್ನು ಪಡೆಯಲು ಬಯಸುವ ಹಲವಾರು ಶಿಷ್ಯರು ಇದ್ದರು. ಗೌತಮ ಋಷಿಗಳ ತಪೋಶಕ್ತಿಯು ಅಪಾರವಾಗಿತ್ತು. ಅವರ ಉಪಸ್ಥಿತಿಯು ಆಶ್ರಮದಲ್ಲಿ ಶಾಂತಿ ಮತ್ತು ಜ್ಞಾನದ ವಾತಾವರಣವನ್ನು ಸೃಷ್ಟಿಸಿತ್ತು. ಅವರ ಪ್ರತಿಯೊಂದು ಮಾತು ಜ್ಞಾನದ ಮುತ್ತುಗಳಂತಿದ್ದವು. ಅವರ ಬಳಿ ಶಿಷ್ಯರಾಗಲು ಅನೇಕ ಜನರು ಬರುತ್ತಿದ್ದರು. ಬಂದವರಲ್ಲಿ ಕೆಲವರನ್ನು ಗೌತಮ ಋಷಿಗಳು ನೇರವಾಗಿ ಶಿಷ್ಯರನ್ನಾಗಿ ಸ್ವೀಕರಿಸುತ್ತಿದ್ದರು. ಆದರೆ ಕೆಲವರಿಗೆ, ನೀವು ಒಂದು ರಾತ್ರಿ ಸ್ಮಶಾನದಲ್ಲಿ ಕಳೆಯಿರಿ, ಆಗ ಮಾತ್ರ ನಿಮ್ಮನ್ನು ಆಶ್ರಮಕ್ಕೆ ಸೇರಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದರು. ಹೀಗೆ ಕಾಲ ಕಳೆಯುತ್ತಿದ್ದಾಗ ಒಂದು ದಿನ ಒಬ್ಬ ಯುವಕನು ಗೌತಮ ಋಷಿಗಳ ಮುಂದೆ ಬಂದು, ಗುರುಗಳೇ, ನೀವು ನನ್ನನ್ನು ನಿಮ್ಮ ಶಿಷ್ಯನಾಗಿ ಸೇರಿಸಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಗೌತಮ ಋಷಿಗಳು ಹೇಳುತ್ತಾರೆ, ಮಗನೇ, ನೀನು ನನ್ನ ಶಿಷ್ಯನಾಗಬೇಕೆಂದರೆ ನೀನು ಒಂದು ದಿನ ಪೂರ್ತಿ ಸ್ಮಶಾನದಲ್ಲಿ ಕಳೆಯಬೇಕು. ಅದಾದ ನಂತರ ನೀನು ಮರುದಿನ ಬಂದು ನನಗೆ ವಿವರಿಸಬೇಕು. ಹಾಗೆ ಮಾಡಿದರೆ ಮಾತ್ರ ನಾನು ನಿನ್ನನ್ನು ನನ್ನ ಆಶ್ರಮಕ್ಕೆ ಸೇರಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಅದನ್ನು ಕೇಳಿದ ಆತ ಆಶ್ಚರ್ಯಪಡುತ್ತಾನೆ. ಗುರುಗಳೇ, ಮಧ್ಯಾಹ್ನವಾದರೆ ಪರವಾಗಿಲ್ಲ, ಆದರೆ ರಾತ್ರಿ ಸಮಯದಲ್ಲಿ ಸ್ಮಶಾನದಲ್ಲಿರುವುದು ಒಳ್ಳೆಯದಲ್ಲ ಎಂದು ಹೇಳುತ್ತಾನೆ. ಆಗ ಗೌತಮ ಋಷಿಗಳು, ಏಕೆ ಒಳ್ಳೆಯದಲ್ಲ, ಅಲ್ಲಿ ರಾತ್ರಿ ಏನು ನಡೆಯುತ್ತದೆ ಎಂದು ಕೇಳುತ್ತಾರೆ. ಆಗ ಆ ಯುವಕನು, ಗುರುಗಳೇ, ರಾತ್ರಿ ಸಮಯದಲ್ಲಿ ಸ್ಮಶಾನದಲ್ಲಿ ಭೂತ ಪ್ರೇತಗಳು ಇರುತ್ತವೆ, ಅವು ನನಗೆ ಏನಾದರೂ ಮಾಡಬಹುದು ಎಂದು ಹೇಳುತ್ತಾನೆ. ಆಗ ಗೌತಮ ಋಷಿಗಳು ಹೇಳುತ್ತಾರೆ, ನೀನು ಯಾವಾಗಲಾದರೂ ಭೂತ ಪ್ರೇತಗಳನ್ನು ನೋಡಿದ್ದೀಯಾ ಎಂದು ಕೇಳುತ್ತಾರೆ. ಅದಕ್ಕೆ ಆ ಯುವಕನು, ಇಲ್ಲ ಗುರುಗಳೇ, ನಾನು ನೋಡಿಲ್ಲ, ಆದರೆ ಕೇಳಿದ್ದೇನೆ.
ಕೆಲವರಿಗೆ ಭೂತಗಳು ಆವರಿಸುತ್ತವೆ, ದೆವ್ವಗಳು ಹಿಡಿಯುತ್ತವೆ. ಆ ಸಮಯದಲ್ಲಿ ಅವರು ವಿಚಿತ್ರವಾಗಿ ಆಡುತ್ತಾರೆ ಎಂದು ಹೇಳುತ್ತಾನೆ. ಆಗ ಗೌತಮ ಋಷಿಗಳು ಹೇಳುತ್ತಾರೆ, ಅದು ನೀನು ಕೇಳಿದ್ದು ಮಾತ್ರ ತಾನೇ, ಅದರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಬೇಕಲ್ಲವೇ? ಅದಕ್ಕಾಗಿ ನೀನು ಒಂದು ಹಗಲು ಒಂದು ರಾತ್ರಿ ಅಲ್ಲೇ ಇದ್ದು ನೋಡು. ಆ ನಂತರ ಭೂತ ಪ್ರೇತಗಳು ಇದೆಯಾ ಇಲ್ಲವಾ ಎಂಬುದನ್ನು ನೀನೇ ಬಂದು ಹೇಳು. ಒಂದು ವೇಳೆ ನಿನಗೆ ಆ ಭೂತಗಳು ಕಂಡರೆ ಅವುಗಳನ್ನು ಕೇಳಿ ಅವುಗಳ ವಿವರಗಳನ್ನು ತಿಳಿದುಕೋ. ಅವು ಹೇಗಿರುತ್ತವೆ, ಏನು ತಿನ್ನುತ್ತವೆ ಎಂಬುದನ್ನು ತಿಳಿದುಕೋ. ಒಂದು ವೇಳೆ ನಿನಗೆ ಅವು ಕಾಣಿಸದಿದ್ದರೆ ಭೂತ ಪ್ರೇತಗಳು ಇಲ್ಲ ಎಂದು ನಿನಗೆ ತಿಳಿಯುತ್ತದೆ. ಆದ್ದರಿಂದ ನೀನು ಹೆದರಬೇಡ. ಅಲ್ಲಿ ಏನೇ ನಡೆದರೂ ಮರುದಿನ ಬಂದು ಇಲ್ಲಿ ಹೇಳು. ನಿನ್ನ ಪ್ರಾಣಕ್ಕೆ ಮಾತ್ರ ಯಾವುದೇ ತೊಂದರೆಯಾಗುವುದಿಲ್ಲ, ಧೈರ್ಯವಾಗಿ ಹೋಗು ಎಂದು ಹೇಳುತ್ತಾರೆ. ಆಗ ಆ ಯುವಕನು, ಸರಿ ಗುರುಗಳೇ, ನೀವು ಹೇಳಿದಂತೆಯೇ ನಾನು ಒಂದು ದಿನ ಹಗಲು ರಾತ್ರಿ ಸ್ಮಶಾನದಲ್ಲಿ ಕಳೆಯುತ್ತೇನೆ ಎಂದು ಹೇಳುತ್ತಾನೆ. ಆಗ ಗುರುಗಳು, ಸರಿ ಮಗನೇ, ಈ ದಿನ ರಾತ್ರಿ ಇಲ್ಲೇ ಇದ್ದು ನಾಳೆ ಬೆಳಗ್ಗೆ ಸ್ಮಶಾನಕ್ಕೆ ಹೊರಡು ಎಂದು ಹೇಳುತ್ತಾರೆ. ಆ ನಂತರ ಗೌತಮ ಋಷಿಗಳು ಕೆಲವು ಶಿಷ್ಯರನ್ನು ಕರೆದು, ನೀವು ಅವನ ಹಿಂದೆ ಸ್ಮಶಾನಕ್ಕೆ ಹೋಗಿ ಅವನು ಏನು ಮಾಡುತ್ತಿದ್ದಾನೋ ಗಮನಿಸಿ. ಆದರೆ ನೀವು ಅವನ ಹಿಂದೆ ಇದ್ದೀರಿ ಎಂದು ಅವನಿಗೆ ತಿಳಿಯಬಾರದು ಎಂದು ಹೇಳುತ್ತಾರೆ. ಮರುದಿನ ಬೆಳಗ್ಗೆ ಆ ಯುವಕನು ಗೌತಮ ಋಷಿಗಳ ಬಳಿ ಹೋಗಿ, ಗುರುಗಳೇ, ನೀವು ಹೇಳಿದಂತೆಯೇ ನಾನು ಸ್ಮಶಾನಕ್ಕೆ ಹೋಗುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ಗೌತಮ ಋಷಿಗಳು, ಸರಿ ಹೋಗು ಎಂದು ಹೇಳುತ್ತಾರೆ. ಆ ಯುವಕನು ಸ್ಮಶಾನಕ್ಕೆ ಹೋಗುತ್ತಾನೆ. ಅವನ ಹಿಂದೆ ಅವನಿಗೆ ತಿಳಿಯದಂತೆ ಕೆಲವು ಶಿಷ್ಯರು ಸಹ ಸ್ಮಶಾನಕ್ಕೆ ಹೋಗಿ ದೂರದಿಂದ ಅವನನ್ನು ನೋಡುತ್ತಿರುತ್ತಾರೆ. ಹೀಗೆ ಆ ಯುವಕ ಒಂದು ದಿನ ಪೂರ್ತಿ ಅಲ್ಲೇ ಕಳೆದು ಮರುದಿನ ಆಶ್ರಮಕ್ಕೆ ಬರುತ್ತಾನೆ. ಆಗ ಗೌತಮ ಋಷಿಗಳು ಅವನನ್ನು ನೋಡಿ ನಗುತ್ತಾ, ಮಗನೇ, ನೀನು ಒಂದು ದಿನ ಪೂರ್ತಿ ಸ್ಮಶಾನದಲ್ಲಿ ಕಳೆದೆಯಲ್ಲವೇ? ನೀನು ಏನು ನೋಡಿದೆ? ಅದರಿಂದ ನೀನು ಏನು ಕಲಿತೆ, ಏನು ತಿಳಿದುಕೊಂಡೆ, ನನಗೆ ಹೇಳು ಎಂದು ಕೇಳಿಕೊಳ್ಳುತ್ತಾರೆ.
ಆಗ ಆ ಯುವಕನು, ಗುರುಗಳೇ, ನಾನು ಬೆಳಗ್ಗೆ ಅಲ್ಲಿಗೆ ಹೋದೆ. ನಾನು ಹೋದ ಸ್ವಲ್ಪ ಹೊತ್ತಿನಲ್ಲೇ ಕೆಲವರು ಶವವನ್ನು ಹೊತ್ತು ತರುತ್ತಿದ್ದರು. ಕೆಲವರು ಮಾತ್ರ ಆ ಶವಯಾತ್ರೆಯಲ್ಲಿ ಇದ್ದರು. ಅವರಲ್ಲಿ ಕೆಲವರು ಅಳುತ್ತಿದ್ದರು. ಮತ್ತೆ ಕೆಲವರು, ಇವನು ಬಹಳ ಅದೃಷ್ಟವಂತ, ಈತನಿಗೆ ಒಳ್ಳೆಯ ಸಾವು ಬಂತು, ಬದುಕಿದ್ದಾಗ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾನೆ ಎಂದು ಅಂದುಕೊಳ್ಳುತ್ತಿದ್ದರು. ಹೀಗೆ ಶವವನ್ನು ಚಿತೆಯ ಮೇಲೆ ಇಟ್ಟು ಮಗನು ಚಿತೆಗೆ ಬೆಂಕಿ ಹಚ್ಚಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದನು. ಹೀಗೆ ಸ್ವಲ್ಪ ಹೊತ್ತಿನ ನಂತರ ಒಂದೊಂದಾಗಿ ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಕೊನೆಗೆ ಚಿತೆಗೆ ಬೆಂಕಿ ಹಚ್ಚಿದ ಮಗನು ಕೂಡ ಹೊರಟು ಹೋದನು. ಆ ನಂತರ ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಎರಡು ಶವಯಾತ್ರೆಗಳು ಬಂದವು. ಅದರಲ್ಲಿ ಒಂದು ಶವ ಶ್ರೀಮಂತರದ್ದು. ಇದನ್ನು ಸುಂದರವಾಗಿ ಅಲಂಕರಿಸಿ ತರುತ್ತಿದ್ದರು. ಅದರ ಹಿಂದೆ ಬಹಳಷ್ಟು ಜನ ಬರುತ್ತಿದ್ದರು. ಇನ್ನೊಂದು ಬಡವರದ್ದು. ಇದನ್ನು ಸರಳವಾಗಿ ತರುತ್ತಿದ್ದರು. ಈ ಶವಯಾತ್ರೆಗಳಲ್ಲಿ ಬಹಳ ಕಡಿಮೆ ಜನ ಮಾತ್ರ ಇದ್ದರು. ಶ್ರೀಮಂತರ ಚಿತೆಗೆ ಗಂಧದ ಕಟ್ಟಿಗೆಗಳಿಂದ ಬೆಂಕಿ ಹಚ್ಚುತ್ತಿದ್ದರು. ಬಡವರ ಚಿತೆಗೆ ಸಾಮಾನ್ಯ ಕಟ್ಟಿಗೆಗಳಿಂದ ಬೆಂಕಿ ಹಚ್ಚಿದರು. ಮೊದಲು ಶ್ರೀಮಂತರ ಚಿತೆಗೆ ಬೆಂಕಿ ಹಚ್ಚಿದರು. ಆನಂತರ ಬಡವರ ಚಿತೆಗೆ ಬೆಂಕಿ ಹಚ್ಚಿದರು. ಎರಡೂ ಚಿತೆಗಳು ಉರಿಯುತ್ತಿದ್ದವು. ಆ ನಂತರ ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಆದರೆ ನಾನು ಮಾತ್ರ ಅಲ್ಲೇ ಇದ್ದು ಎರಡು ಉರಿಯುತ್ತಿದ್ದ ಚಿತೆಗಳನ್ನು ದೀರ್ಘವಾಗಿ ನೋಡುತ್ತಿದ್ದೆ. ಆಗ ಗೌತಮ ಋಷಿಗಳು ಕೇಳುತ್ತಾರೆ, ಮಗನೇ, ಅವುಗಳನ್ನು ನೋಡಿ ನೀನು ಏನು ತಿಳಿದುಕೊಂಡೆ ಎಂದು ಕೇಳುತ್ತಾರೆ. ಆಗ ಆ ಯುವಕನು ಹೇಳುತ್ತಾನೆ, ಗುರುಗಳೇ, ಎರಡೂ ಕೈಗಳು ಸಮಾನವಾಗಿಯೇ ಇದ್ದವು. ಆ ದೇಹಗಳು ಒಂದೇ ರೀತಿ ಉರಿಯುತ್ತಿದ್ದವು. ಆ ನಂತರ ಸ್ವಲ್ಪ ಹೊತ್ತಿನಲ್ಲೇ ಇಬ್ಬರು ಪೂರ್ತಿಯಾಗಿ ಸುಟ್ಟು ಹೋದರು. ಹೀಗೆ ಸುಟ್ಟು ಹೋದ ನಂತರ ಉಳಿದ ಇಬ್ಬರ ಬೂದಿಯು ಒಂದೇ ರೀತಿ ಇತ್ತು. ಅದರಲ್ಲಿ ಬೇರೆ ವ್ಯತ್ಯಾಸವೇನೂ ಇರಲಿಲ್ಲ. ಆ ನಂತರ ಸ್ವಲ್ಪ ಹೊತ್ತಿನಲ್ಲೇ ಒಬ್ಬ ಮಹಿಳೆಯ ಶವವನ್ನು ತಂದರು. ಆ ಮಹಿಳೆಯ ಗಂಡ ಬಹಳ ದುಃಖ ಪಡುತ್ತಿದ್ದನು. ಅಲ್ಲಿಗೆ ಬಂದವರೆಲ್ಲರೂ ಆಕೆ ತುಂಬ ಒಳ್ಳೆಯವಳು, ಆಕೆಯು ಎಲ್ಲರಿಗೂ ಸಹಾಯ ಮಾಡುತ್ತಿದ್ದಳು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಆ ನಂತರ ಆಕೆಯ ಗಂಡ ಚಿತೆಗೆ ಬೆಂಕಿ ಹಚ್ಚಿ ಹೊರಟು ಹೋದನು. ಆ ನಂತರ ಸ್ವಲ್ಪ ಹೊತ್ತಿನಲ್ಲೇ ಒಂದು ಚಿಕ್ಕ ಮಗುವಿನ ಶವವನ್ನು ತಂದರು. ಆ ಮಗುವಿನ ತಂದೆ ಬಹಳ ದುಃಖ ಪಡುತ್ತಿದ್ದನು. ಆ ಮಗು ಹುಟ್ಟಿದ ಸ್ವಲ್ಪ ದಿನಗಳಲ್ಲೇ ಸತ್ತು ಹೋಯಿತು. ಆ ನಂತರ ಮಗುವನ್ನು ಕೂಡ ಸುಟ್ಟು ಹಾಕಿದರು. ಆ ನಂತರ ಒಬ್ಬ ಮುದುಕನ ಶವವನ್ನು ತಂದರು. ಆತನ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಅಳುತ್ತಿದ್ದರು. ಆತನನ್ನು ಕೂಡ ಸುಟ್ಟು ಹಾಕಿದರು. ಆ ನಂತರ ಒಬ್ಬ ಯುವಕನ ಶವವನ್ನು ತಂದರು. ಅವನು ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗಿದ್ದನು. ಅವನ ತಂದೆ ತಾಯಿ, ಸ್ನೇಹಿತರು ಎಲ್ಲರೂ ಅಳುತ್ತಿದ್ದರು. ಅವನನ್ನು ಕೂಡ ಸುಟ್ಟು ಹಾಕಿದರು. ಆ ನಂತರ ರಾತ್ರಿಯಾಯಿತು. ಸ್ಮಶಾನದಲ್ಲಿ ಯಾರೂ ಇರಲಿಲ್ಲ. ನಾನು ಮಾತ್ರ ಅಲ್ಲೇ ಇದ್ದೆ. ಗುರುಗಳೇ, ರಾತ್ರಿ ಸ್ಮಶಾನದಲ್ಲಿ ವಿಚಿತ್ರ ಘಟನೆಗಳು ನಡೆದವು. ಶವಗಳು ಉರಿಯುತ್ತಿದ್ದವು, ಆತ್ಮಗಳು ಅಳಿಯುತ್ತಿದ್ದವು ಮತ್ತು ಭಯಾನಕ ಶಬ್ದಗಳು ಕೇಳಿಸುತ್ತಿದ್ದವು. ನಾನು ಹೆದರದೆ ಎಲ್ಲವನ್ನೂ ಗಮನಿಸುತ್ತಿದ್ದೆ. ಆಗ ಒಂದು ಆತ್ಮ ನನ್ನ ಬಳಿಗೆ ಬಂದು ಅದು ನನ್ನನ್ನು ನೋಡಿ ನಗುತ್ತಿತ್ತು. ನಾನು ಭಯಪಟ್ಟು ಓಡಿಹೋಗಲು ಪ್ರಯತ್ನಿಸಿದೆ. ಆದರೆ ಅದು ನನ್ನ ಹತ್ತಿರ ಬಂದು ನನ್ನೊಂದಿಗೆ ಮಾತನಾಡಿತು. ಆಗ ಆ ಆತ್ಮವು ನನ್ನ ಹತ್ತಿರ ಹೇಳಿತು, ನನ್ನನ್ನು ನೋಡಿ ಹೆದರಬೇಡ, ನಾನು ನಿನಗೆ ಯಾವುದೇ ತೊಂದರೆ ಕೊಡುವುದಿಲ್ಲ. ನಾನು ನಿನಗೆ ಕೆಲವು ಸಹಿ ಸತ್ಯಗಳನ್ನು ಹೇಳಲು ಬಂದಿದ್ದೇನೆ ಎಂದು ಹೇಳಿತು. ಗುರುಗಳೇ, ಆ ಆತ್ಮವು ನನಗೆ ಹೀಗೆ ಹೇಳಿತು, ನಾವು ಬದುಕಿರುವಾಗ ಅಹಂಕಾರ, ಆಸೆ, ಭಯ, ದುಃಖ, ಸಂತೋಷಗಳೆಲ್ಲವೂ ಇರುತ್ತವೆ. ಆದರೆ ಸತ್ತ ನಂತರ ಇವೆಲ್ಲವೂ ಕೇವಲ ನೆನಪುಗಳಾಗಿರುತ್ತವೆ. ನಾವು ತಪ್ಪುಗಳನ್ನು ಸರಿಪಡಿಸಲಾಗದ ಪರಿಸ್ಥಿತಿಗೆ ತಲುಪುತ್ತೇವೆ. ಆದ್ದರಿಂದ ಬದುಕಿರುವಾಗಲೇ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ದೇವರನ್ನು ನಂಬಬೇಕು, ಪ್ರತಿ ಕ್ಷಣವನ್ನು ಆನಂದಿಸಬೇಕು. ಸತ್ತ ನಂತರ ಏನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿತು. ಗುರುಗಳೇ, ಆ ಆತ್ಮ ಹೇಳಿದ ಮಾತುಗಳು ನನ್ನ ಮನಸ್ಸಿಗೆ ನಾಟಿದವು. ನಾನು ಸ್ಮಶಾನದಲ್ಲಿ ಶ್ರೀಮಂತರು, ಬಡವರು, ಮಕ್ಕಳು, ಮುದುಕರು, ಯುವಕರು ಎಲ್ಲರೂ ಒಂದೇ ರೀತಿಯಲ್ಲಿ ಸುಟ್ಟು ಬೂದಿಯಾಗುವುದನ್ನು ನೋಡಿದೆ. ಮರಣದ ಮುಂದೆ ಎಲ್ಲರೂ ಸಮಾನರು ಎಂದು ನನಗೆ ಅರಿವಾಯಿತು. ಜೀವನದ ಅಹಂಕಾರ, ಆಸೆ, ಭಯ, ದುಃಖಗಳೆಲ್ಲ ಕ್ಷಣಿಕ ಎಂದು ಅರ್ಥವಾಯಿತು. ಬದುಕಿರುವಾಗಲೇ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಪ್ರೀತಿ ಕರುಣೆಯಿಂದ ಇರಬೇಕು, ದೇವರನ್ನು ನಂಬಬೇಕು ಎಂದು ತಿಳಿದುಕೊಂಡೆ. ಗುರುಗಳೇ, ಆ ಆತ್ಮ ಹೇಳಿದ ಮಾತುಗಳು ನನ್ನ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸಿತು.
ನಾನು ಸ್ಮಶಾನದಲ್ಲಿ ನೋಡಿದ ದೃಶ್ಯಗಳು, ಆತ್ಮ ಹೇಳಿದ ಕಹಿ ಸತ್ಯಗಳು ನನಗೆ ಜೀವನದ ಮೌಲ್ಯಗಳನ್ನು ತಿಳಿಸಿದವು. ನಾನು ಬದುಕಿರುವಾಗಲೇ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಪ್ರೀತಿ ಕರುಣೆಯಿಂದ ಇರಬೇಕು, ದೇವರನ್ನು ನಂಬಬೇಕು ಎಂದು ತಿಳಿದುಕೊಂಡೆ. ಈ ಜ್ಞಾನವನ್ನು ನನಗೆ ನೀಡಿದ್ದಕ್ಕೆ ನಿಮಗೆ ನಾನು ಕೃತಜ್ಞತನಾಗಿದ್ದೇನೆ ಎಂದು ಹೇಳುತ್ತಾನೆ. ನಂತರ ಗೌತಮ ಋಷಿಗಳು ನಗುತ್ತಾ ಹೇಳುತ್ತಾರೆ, ಮಗನೇ, ನೀನು ದೊಡ್ಡ ಸತ್ಯವನ್ನು ತಿಳಿದುಕೊಂಡಿದ್ದೀಯ. ಇದು ಎಲ್ಲರಿಗೂ ಅರ್ಥವಾಗುವುದಿಲ್ಲ. ನೀನು ಧನ್ಯನು. ಸ್ಮಶಾನದಲ್ಲಿ ನೀನು ನೋಡಿದ್ದು ಕೇಳಿದ್ದು ಕೇವಲ ಭೌತಿಕ ದೃಷ್ಟಿಯಿಂದಲ್ಲ, ಆತ್ಮಜ್ಞಾನದಿಂದ ಕೂಡ ನೋಡಿದ್ದೀಯ. ಮರಣವು ಜೀವನದ ಒಂದು ಭಾಗ. ಅದು ಹೆದರಬೇಕಾದ ವಿಷಯವಲ್ಲ. ಅದು ನಮಗೆ ಜೀವನದ ಮೌಲ್ಯಗಳನ್ನು ನೆನಪಿಸುತ್ತವೆ. ಸ್ಮಶಾನವು ನಮಗೆ ಜೀವನದ ತಾತ್ಕಾಲಿಕ ಸ್ವಭಾವವನ್ನು ತಿಳಿಸುತ್ತದೆ. ಅಲ್ಲಿ ಶ್ರೀಮಂತರು, ಬಡವರು, ಸುಂದರವಾದವರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಸಮಾನರು. ಮರಣವು ಎಲ್ಲರಿಗೂ ಒಂದೇ ರೀತಿ ಇರುತ್ತದೆ. ಅದು ಯಾರನ್ನೂ ಬಿಡುವುದಿಲ್ಲ. ಆದ್ದರಿಂದ ನಾವು ಬದುಕಿರುವಾಗಲೇ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಇತರರಿಗೆ ಸಹಾಯ ಮಾಡಬೇಕು, ಪ್ರೀತಿಯಿಂದ ಇರಬೇಕು. ನಾವು ನಮ್ಮ ಜೀವನವನ್ನು ಪೂರ್ತಿಯಾಗಿ ಜೀವಿಸಬೇಕು. ಮರಣವು ನಮ್ಮನ್ನು ಕರೆದುಕೊಂಡು ಹೋಗುವ ಮೊದಲು ನಾವು ತೃಪ್ತಿಯಿಂದ ಇರಬೇಕು ಎಂದು ಹೇಳಿ ಆ ಯುವಕನನ್ನು ತನ್ನ ಶಿಷ್ಯನಾಗಿ ಸೇರಿಸಿಕೊಳ್ಳುತ್ತಾರೆ. ಕತೆ ಮುಗಿದ ನಂತರ ಶ್ರೀಕೃಷ್ಣನು ನಾರದರಿಗೆ ಹೇಳುತ್ತಾರೆ, ನಾರದ, ಈ ಕತೆಯು ಕೇವಲ ಕಥೆಯಲ್ಲ, ಇದು ಜೀವನದ ಸಾರಾಂಶ. ಮನುಷ್ಯನು ಮರಣದ ನಂತರ ತಿಳಿಯುವ ಸತ್ಯಗಳನ್ನು ಈ ಕಥೆಯ ಮೂಲಕ ತಿಳಿಯಬಹುದು. ಈ ಕಥೆಯು ಮನುಷ್ಯನ ಜೀವನ ಮತ್ತು ಮರಣದ ಬಗ್ಗೆ ಸಂಪೂರ್ಣವಾಗಿ ತಿಳಿಸುತ್ತದೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ನಾರದನು ಹೇಳುತ್ತಾನೆ, ಹೌದು ಪ್ರಭು, ಈ ಕಥೆಯು ನನ್ನ ಮನಸ್ಸನ್ನು ಆಳವಾಗಿ ತಲುಪಿದೆ. ಸ್ಮಶಾನದ ಬಗ್ಗೆ ನನ್ನಲ್ಲಿದ್ದ ತಪ್ಪು ಕಲ್ಪನೆಗಳು ದೂರವಾಗಿವೆ. ಮರಣದ ನಂತರ ಜೀವನದ ಬಗ್ಗೆ, ಕರ್ಮಗಳ ಬಗ್ಗೆ, ಮೋಕ್ಷದ ಬಗ್ಗೆ ನೀವು ತಿಳಿಸಿದ್ದು ನನ್ನ ಜ್ಞಾನವನ್ನು ಹೆಚ್ಚಿಸಿದೆ. ಮನುಷ್ಯನು ತನ್ನ ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ಕರ್ಮಗಳನ್ನು ಮಾಡಬೇಕು ಎಂಬುದನ್ನು ಈ ಕಥೆಯು ಸ್ಪಷ್ಟವಾಗಿ ಹೇಳುತ್ತಿದೆ ಎಂದು ಹೇಳಿ ನಾರದನು ವೀಣೆಯನ್ನು ನುಡಿಸುತ್ತಾ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ವೈಕುಂಠದಿಂದ ಹೊರಡುತ್ತಾನೆ. ಅವನ ಮನಸ್ಸು ಶಾಂತಿಯಿಂದ ತುಂಬಿರುತ್ತದೆ. ಅವನ ವೀಣೆಯ ನಾದವು ವೈಕುಂಠದ ವಾತಾವರಣವನ್ನು ಮತ್ತಷ್ಟು ಪವಿತ್ರಗೊಳಿಸುತ್ತದೆ. ಶ್ರೀಕೃಷ್ಣನು ನಗುತ್ತಾ ನಾರದನನ್ನು ನೋಡುತ್ತಾ ಅಲ್ಲೇ ನಿಲ್ಲುತ್ತಾರೆ. ವೀಕ್ಷಕರೇ, ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಜೈ ಶ್ರೀಕೃಷ್ಣ ಮತ್ತು ಜೈ ಮಹಾವಿಷ್ಣು ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಹಾಗೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.